U K ನ್ಯೂಸ್ಗೆ ಸ್ವಾಗತ. ನಾನು ಎಂ ಪಿ ಎಂ ಶಿವಪ್ರಕಾಶ್. ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಜಿಬಿಆರ್ ಮಹಾವಿದ್ಯಾಲಯದ ವಿದ್ಯಾರ್ಥಿನಿ ಮಲ್ಲಿಗೆನಾಡಿಗೆ ಕೀರ್ತಿಯನ್ನು ತರುವಲ್ಲಿ ಯಶಸ್ವಿಯಾಗಿದ್ದಾಳೆ. ಹೂವಿನಹಡಗಲಿ ಪಟ್ಟಣದ ಪ್ರಕಾಶ್ ಮತ್ತು ಜ್ಯೋತಿ ಅವರ ಪುತ್ರಿ ಐಶ್ವರ್ಯ ದಿವಾಕರ್ ಅವರು ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಆರುನೂರು ಅಂಕಗಳಿಗೆ ಐದುನೂರ ತೊಂಬತ್ತೆರಡು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಎಂಟನೇ ರ್ಯಾಂಕನ್ನು ಗಳಿಸಿ ಇಡೀ ಊರಿಗೆ ಹೆಸರನ್ನು ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ಅವ್ರ ಜೊತೆ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆಗೆ ಮಾತಾಡೋಣ. ಈ ಸಾಧನೆ ಹಿಂದೆ ಏನು ಕೆಲಸ ಮಾಡಿದ್ದಾರೆ, ಯಾವ ತರ ಅಭ್ಯಾಸ ಮಾಡಿದ್ದಾರೆ ಅನ್ನೋದನ್ನ ಅವ್ರ ಜೊತೆಗೆ ಮಾತಾಡಿ ಆ ಮಾತನ್ನ ಹಂಚ್ಕೊಳ್ಳೋಣ. ಐಶ್ವರ್ಯ ಅವರೇ, ನಮ್ಮ ಸುದ್ದಿವಾಹಿನಿಗೆ ಸ್ವಾಗತ ತಮಗೆ. ಈ ನೀವು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮುಗಿಸಿ ಕಾಲೇಜು ಹಂತಕ್ಕೆ ಬಂದಾಗ ಕಾಲೇಜು ಶಿಕ್ಷಣವನ್ನು ಪಡೆಯುವಂಥ ಸಂದರ್ಭದಲ್ಲಿ ನಿಮಗಾದಂಥ ಅನುಭವಗಳನ್ನು ಹೇಳಿ.
ಎಲ್ರಿಗೂ ನಮಸ್ತೆ. ನಾನು ಜಿ ಬಿ ಆರ್ ಕಾಲೇಜಲ್ಲಿ ಓದಿದ್ದು. ಎಲ್ಲ ಟೀಚರ್ಸ್, ಚೇರ್ಮನ್, ಆಡಳಿತ ಮಂಡಳಿ ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಪ್ರಿನ್ಸಿಪಲ್ ಅಮರೇಗೌಡ ಸರ್ ಮತ್ತು ಕಾಮರ್ಸ್ ಡಿಪಾರ್ಟ್ಮೆಂಟ್ ಎಲ್ಲ lecturers, teaching and non teaching staff ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಕಾಲೇಜಲ್ಲಿ ಲೈಬ್ರರಿ ಕೂಡ ಇದೆ. ಲೈಬ್ರರಿಯಿಂದ ಕೂಡ ತುಂಬ ಯೂಸ್ಫುಲ್ ಆಗಿದೆ. ಪ್ರತಿಯೊಂದು ಬುಕ್ಸಿಂದ ಕೂಡ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಸಿಗ್ತಾಯಿತ್ತು. ಅದು ನನ್ನ ಸ್ಟಡೀಸ್ಗೂ ಕೂಡ ತುಂಬ ಹೆಲ್ಪ್ ಮಾಡಿದೆ. ಅದರಿಂದ ನನ್ನ ಸ್ಟಡೀಸ್ ಕೂಡ ತುಂಬ ಚೆನ್ನಾಗಿ ನಡೆದಿದೆ. ಅದಕ್ಕಿಂತ ಒಳ್ಳೆ ಸ್ಕೋರ್ ಸ್ಕೋರ್ ಕೂಡ ತೊಗೊಂಡಿದ್ದೀನಿ. ಆ್ಯಂಡ್ ಎಲ್ಲ ಲೆಕ್ಚರರ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ.
ನೀವು ಪ್ರತಿನಿತ್ಯ ಎಷ್ಟು ಗಂಟೆಗಳ ಕಾಲ ಅಭ್ಯಾಸ ಮಾಡ್ತಾ ಇದ್ರಿ?
ನಾನು ಏಯ್ಟ್ ಅವರ್ಸ್ ಓದ್ತಿದ್ದೆ ಸರ್.
ಈ ಓದುವಂಥ ಸಂದರ್ಭದಲ್ಲಿ ನಿಮ್ಮ ಕುಟುಂಬದ ಆ, ನಿಮ್ಮ ಎಲ್ಲ ತಂದೆ ತಾಯಿಗಳು ಮತ್ತು ನಿಮ್ಮ ಸಹೋದರಿಯರು ಏನು ಸಹಾಯ ಮಾಡಿದ್ರು ನಿಮಗೆ?
ತುಂಬ ಸಪೋರ್ಟ್ ಮಾಡಿದೆ. ಅವರು ಕೂಡ ಒಳ್ಳೆ ಮೋಟಿವೇಶನ್ ಕೊಟ್ಟಿದ್ದಾರೆ. ಹೆದರಬೇಡ, ಚೆನ್ನಾಗಿ ಓದು ಅಂತ ಎಲ್ಲ ಸಪೋರ್ಟ್ ಮಾಡಿದ್ದಾರೆ ಸರ್. ಅವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ.
ರ್ಯಾಂಕ್ ಬಂದದ್ದು ನಿಮಗೆ ತುಂಬಾ ಸಂತೋಷ ತಂದಿದೆ ಅಂತ ಅನ್ಕೋತೀನಿ. ಇದಾದ್ಮೇಲೆ ಮುಂದಿನ ಅಭ್ಯಾಸವನ್ನ ನೀವು ಏನ್ ಮಾಡ್ಬೇಕಂತ ತೀರ್ಮಾನ ಮಾಡಿದಿರಿ?
ನಂಗೆ ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕು ಅಂತ ಆಸೆ ಇದೆ.
ಆ, ಎಲ್ಲಿ ಅಭ್ಯಾಸ ಮಾಡ್ತೀರಾ ಮುಂದಿನ ದಿನಮಾನಗಳಲ್ಲಿ?
ಮಂಗಳೂರು ಅಂತ ಇದ್ದೀನಿ ಸರ್.
ಈ ಪರೀಕ್ಷೆ ಬರೆದು ಯಶಸ್ವಿ ಆದ್ಮೇಲೆ ಈ ಪರೀಕ್ಷೆಯ ಪದ್ಧತಿ ಬಗ್ಗೆ ಮತ್ತೆ ಮುಂಬರುವಂತ ವಿದ್ಯಾರ್ಥಿಗಳಿಗೆ ನೀವು ಏನ್ ಸಲಹೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಚೆನ್ನಾಗಿ ಓದಿ, ನಿಮ್ಮ ಬೆಸ್ಟ್ ನೀವು ಕೊಡೋಕ್ಕೆ ಟ್ರೈ ಮಾಡಿ, ಕಾನ್ಫಿಡೆಂಟ್ ಆಗಿರಿ, ಕೂಲ್ ಆಗಿರಿ, ಕಾಮ್ ಆಗಿರಿ. ಆವತ್ತು ಮಾಡಿರುವಂಥ ಸಬ್ಜೆಕ್ಟ್ಸ್ನ ಆವತ್ತೇ ನೀಟಾಗಿ ರಿವೈಸ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕೂಡ ಲೆಕ್ಚರರ್ಸ್ಗೆ ಕೇಳ್ಕೊಂಬಿಟ್ಟು ಆವತ್ತೇ ಕ್ಲಿಯರ್ ಮಾಡ್ಕೊಳ್ಳಿ. ಚೆನ್ನಾಗಿ ಓದಿ, ಆಲ್ the best ಅಂತ ಹೇಳಿ.
ಎಂಟನೇ ರ್ಯಾಂಕ್ ಬಂದ್ರೆ ತೃಪ್ತಿ ಇದೇನೋ ಅಥವಾ ಇನ್ನೂ ಹೆಚ್ಚು ಅಂಕಗಳು ಬರ್ತಾ ಇದ್ವು ಅಂತ ಹೇಳಿ ಏನಾದ್ರು ನಿಮ್ಗೆ ಆಸಕ್ತಿ ಇತ್ತಾ?
ಇದರಿಂದನೂ ಕೂಡ ತುಂಬ ಖುಷಿ ಇದೆ ಸರ್. ಇನ್ನೂ ಜಾಸ್ತಿ ಅಂಕ ಬರ್ಬೋದಂತ ನಿರೀಕ್ಷೆ ಮಾಡಿದೆ. ಕೆಲವೊಂದು ಕಡೆ ಮಾರ್ಕ್ಸ್ ಹೋಗಿದೆ.
ಪ್ರಕಾಶ್ ಅವರೇ, ನಿಮ್ಮ ಮಗಳು ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಪಡೆಯುವುದರ ಮೂಲಕ ಈ ಊರಿಗೆ, ನಮ್ಮ ನೆಲ ಜಲಕ್ಕೆ ಬಹಳ ಹೆಸರನ್ನು ತಂದಿದ್ದಾಳೆ. ಇದ್ರ ಬಗ್ಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಆ, ಮೊದಲಿಗೆ ನನ್ನ ಮಗಳಿಗೆ ಮತ್ತು ವಿಶ್ವವಿದ್ಯಾಲಯಕ್ಕೆ ಆ, ತುಂಬಾ ನನ್ನ ಆಭಾರಿಯಾಗಿದ್ದೇನೆ. ಆ, ಮುಂದೆ ನನ್ನ ಮಗಳು ಸ್ವಲ್ಪ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲಿ ಅಂತ ನಾನು ಮ- ಮ- ಕೇಳ್ತಾ ಇದ್ದೇನೆ. ಅವಳಿಗೆ ನಾವು ಯಾವಾಗಲೂ ಬೆಂಬಲವಾಗಿರ್ತೀವಿ.
ಸಂತೋಷ. ಜ್ಯೋತಿ ಪ್ರಕಾಶ್ ಅವರೇ, ಮಗಳು ರ್ಯಾಂಕ್ ಬಂದಿದ್ದಾರೆ. ಅದ್ರ ಬಗ್ಗೆ ನೀವು ಬಹಳ ಸಂತೋಷ ಪಟ್ಟಿರಿ ಅಂತ ಗೊತ್ತು. ಆ, ಈ ಕಾಲೇಜಿನ ಉಪನ್ಯಾಸಕರು ಮತ್ತು ಪ್ರಾಚಾರ್ಯರು ಬಂದು ಹೋದಾಗ ನೀವು ಬಹಳ ಸಂತೋಷ ಪಟ್ಟಿದ್ದೀರಿ. ಆಕೆಯ ಈ ರ್ಯಾಂಕಿಗೆ ಏನು ನೀವು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀರಿ?
ಎಲ್ಲರಿಗೂ ಧನ್ಯವಾದ. ನನಗೆ ನನ್ನ ಮಗಳು ರ್ಯಾಂಕ್ ಬಂದಿದ್ದಾಳಲ್ಲ, ತುಂಬ ಖುಷಿಯಾಗಿದೆ. ಆಮೇಲೆ ಅವಳು ತುಂಬ ಕಷ್ಟಪಟ್ಟು ಓದ್ತಿದ್ಲು. ಬೆಳಿಗ್ಗೆ ಐದು ಗಂಟೆಗೆ ಎದ್ದು, ಆಮೇಲೆ ಅವಳು ಓದಿ ಮುಗಿಸಿದ ಮೇಲೆ ನನಗೂ ಸ್ವಲ್ಪ ಹೆಲ್ಪ್ ಮಾಡ್ತಿದ್ಲು ಅವಳು. ಆಮೇಲೆ ಕರೆಕ್ಟ್ ಒಂಬತ್ತು ಗಂಟೆಗೆ ರೆಡಿಯಾಗಿ ಕಾಲೇಜಿಗೆ ಹೋಗ್ತಿದ್ಲು. ಆಮೇಲೆ ಮನೆಗೆ ಬಂದ ತಕ್ಷಣ ಅವಳು ಏನೇನು ಹೋಮ್ವರ್ಕ್ ಇದೆ ಅದೆಲ್ಲ ಮುಗಿಸ್ಕೊಂಡು, ಆಮೇಲೆ ಮತ್ತೆ ನನಗೆ ಮಮ್ಮಿ ಏನು ಕೆಲಸ ಮಾಡಬೇಕು, ಇಲ್ಲ ನಿನಗೇನು ಹೆಲ್ಪ್ ಮಾಡಬೇಕು ಅಂತೇಳಿ ಪ್ರತಿದಿನನೂ ಬಂದು ಕೇಳ್ತಿದ್ಲು ಅವಳು. ಆಮೇಲೆ ನನಗೆ ಆರೋಗ್ಯಕ್ಕಾಗಲಿ ಏನೇ ತೊಂದರೆ ಇದ್ರೂ ಭಾಳ ಸಪೋರ್ಟ್ ಮಾಡಿ ತುಂಬ ಮುಂದುವರೆದಿದ್ದಾಳೆ. ಅದಕ್ಕೆ ನಾನು ತುಂಬ ಖುಷಿಯಾಗಿರ್ತೀನಿ.
Thank you ಮಾ. ನಿಮ್ಮ ಹೆಸರು?
ಸುಷ್ಮಿತಾ.
ಸುಷ್ಮಿತಾ, ಈಗ ಹತ್ತನೇ ತಾರೀಕು ಪರೀಕ್ಷೆ ಬರೆದಿದ್ದೀರಿ. ಆ, ನಿಮ್ಮ ಅಕ್ಕ ರ್ಯಾಂಕನ್ನು ಪಡೆದಿರುವ ಸಂದರ್ಭದಲ್ಲಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಖುಷಿ ಇದ್ದೀನಿ. ಅವಳು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ಲು. ಅವಳು ಓದಿದಾಳೆ, ಚೆನ್ನಾಗಿ ಓದಿದ್ದಾಳೆ.
ಐಶ್ವರ್ಯ ಅವರೇ, ಚಾರ್ಟೆಡ್ ಅಕೌಂಟ್ ಆದಮೇಲೆ ಈ ಸಮಾಜಕ್ಕೆ ಮತ್ತು ಮಧ್ಯಮ ವರ್ಗ ಬಡವರಿಗೆ ಸಹಾಯ ಆಗುವಂಥ ಕೆಲಸವನ್ನ ಮಾಡುವಂಥ ಆಸಕ್ತಿ ಇದೆಯಾ ಹೇಗೆ ನಿಮಗೆ?
ಇದೆ ಸರ್, ಇದೆ sir.
Thank you. U K news ಸುದ್ದಿವಾಹಿನಿಗೆ ಆ, ಈವರೆಗೂ ಸಂದರ್ಶನವನ್ನು ಕೊಟ್ಟು ಈ ಊರಿಗೆ, ಇಡೀ ಜಿಲ್ಲೆಗೆ, ವಿಜಯನಗರ ಜಿಲ್ಲೆಗೆ ಎರಡನೇ ಸ್ಥಾನವನ್ನು ಪಡೆದಂತಹ ವಿದ್ಯಾರ್ಥಿನಿ ಐಶ್ವರ್ಯ ದಿವಾಕರ್ ಅವರು ಐದುನೂರ ತೊಂಬತ್ತೆರಡು ಅಂಕಗಳನ್ನು ಪಡೆದು ಈ ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಅನ್ನು ಗಳಿಸಿದ್ದಾರೆ. ಅವರಿಗೆ ಸುದ್ದಿವಾಹಿನಿಯ ಪರವಾಗಿ ಆ, ಅತ್ಯಂತ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ. ಧನ್ಯವಾದಗಳು. Thank you.